ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಟೈಮ್ ಬಂದುಬಿಟ್ಟು 8:30 ಆಗಿದೆ. ಸೊ ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಮಗ ಆಲ್ರೆಡಿ 7:30ಗೆಲ್ಲ ಸ್ಕೂಲ್ಗೆ ಹೋಗಿದ್ದಾನೆ. ನನ್ನ ಮಗಳದ್ದು ಇವತ್ತು ಆ್ಯನ್ಯುವಲ್ ಡೇ ಇದೆ. ಸೊ ಸಂಜೆ ಡ್ಯಾನ್ಸ್ ಇದೆ. ಹಾಗಾಗಿ ಮಾರ್ನಿಂಗ್ 1 ಅವರ್ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟು ವಾಪಸ್ ಕಳಿಸ್ತೀನಿ ಅಂತ ಮ್ಯಾಮ್ ಹೇಳಿದ್ದಾರೆ. ಹಾಗಾಗಿ ಸ್ಕೂಲಿಂದ ಬಂದ ನಂತರ ತಲೆ ಸ್ನಾನ ಮಾಡ್ಸೋಣ ಅಂತೇಳ್ಬಿಟ್ಟು ಸ್ನಾನ ಏನು ಮಾಡ್ಸೋಕೆ ಹೋಗಿಲ್ಲ. 1 ಅವರ್ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಬಂದಮೇಲೆ ತಲೆ ಸ್ನಾನ ಮಾಡಿಸೋಣ ಅಂತ ಹೇಳ್ಬಿಟ್ಟು. ಹಾಗೆ ಎವ್ರಿ ಡೇ ಅವ್ರ ಅಣ್ಣನ ಜೊತೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ಲು. ಬಟ್ ಇವತ್ತು ಅವ್ರ ಅಣ್ಣ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಕರ್ಕೊಂಡಿದ್ದಾಳೆ. ನನಗೆ ಬರಲ್ಲ ಅಂತ ಹೇಳಿದ್ರು ಕೇಳ್ತಾ ಇಲ್ಲ. ನಾನು ಹೇಳ್ಕೊಡ್ತೀನಿ ಬಾ ಅಮ್ಮ, ನನ್ನ ಜೊತೆ ಪಾರ್ಟ್ನರ್ ಯಾರಿಲ್ಲ ಅಂತ ಹೇಳ್ಬಿಟ್ಟು ನನ್ನನ್ನು ಕರ್ಕೊಂಡು ಮಾಡ್ತಾ ಇದ್ದಾಳೆ. ಸೊ ಇವತ್ತು ನನಗೆ ಕೊರಿಯೋಗ್ರಫರ್ ಬಂದುಬಿಟ್ಟು ನನ್ನ ಮಗಳೇ. ಹಿಂಗೆ ಕಾಲು ಹಾಕು, ಹಂಗೆ ಕಾಲು ಮಾಡು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾಳೆ. ಸೊ ಏನೋ ಒಂಥರ ಕ್ಯೂಟ್ ಕ್ಯೂಟಾಗಿರುತ್ತೆ ಮಾಡಲಿಕ್ಕೆ. ಹಾಗೆ ಮನಸ್ಸಿಗೂ ಒಂಥರ ಏನೋ ಖುಷಿ. ಅವರಿಗೆ ಸಂತೋಷ ಆಯಿತು ಅಂದರೆ ನಮಗೆ ಸಂತೋಷ ಆಗೋದ್ರಲ್ಲಿ ಬೇರೆ ಮಾತಿಲ್ಲ. ಹಾಗೆ ಅವ್ರ ಮ್ಯಾಮ್ ಬೇರೆ ಹೇಳಿದಾರಂತೆ, ಸ್ಕೂಲ್ ಏನಾದರೂ ರಜೆ ಮಾಡಿದ್ರೆ ಅವ್ರನ್ನ ಡ್ಯಾನ್ಸಿಂದ ತೆಗಿತೀವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಲಾಸ್ಟ್ ಸಂಡೇ ಏನು ಮಾಡಿದ್ಲು ಅಂದರೆ, ಇಲ್ಲ ಅಮ್ಮ ನಾನು ಸ್ಕೂಲ್ಗೆ ಹೋಗ್ತೀನಿ, ನಾನು ಏನಾದರೂ ಸ್ಕೂಲ್ಗೆ ಹೋಗಲಿಲ್ಲ ಅಂದರೆ ನನ್ನನ್ನು ಮ್ಯಾಮ್ ಡ್ಯಾನ್ಸಿಂದ ತೆಗಿತಾರೆ ಅಂತ ಹೇಳ್ಬಿಟ್ಟು. ನಾನು ಸಂಡೇ ಚಿನ್ನಿ ಅಂದ್ರೂ ಕೇಳ್ತಾ ಇಲ್ಲ, ಇಲ್ಲ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ಆನಂತರ ಸ್ವಲ್ಪ ಕೂರಿಸ್ಕೊಂಡು ನಿಧಾನಕ್ಕೆ ತಿಳಿಸಿ ಹೇಳಿದೆ, ಸಂಡೇ ಯಾವುದೇ ಸ್ಕೂಲ್ ಇರಲ್ಲ, ನಿಮ್ಮ ಮ್ಯಾಮ್ ಕೂಡ ಬರೋದಿಲ್ಲ, ಹಾಗಾಗಿ ಇರು ಮನೇಲಿ ಅಂತ ಹೇಳ್ಬಿಟ್ಟು ಇರಿಸ್ಕೊಂಡಿದ್ದೆ. ಸೊ ಇವಾಗ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದ್ವಿ ಒನ್ ಟೈಮ್. ಆನಂತರ ಅವಳು ಸ್ಕೂಲ್ಗೆ ಹೋದ್ಲು. ನೆಕ್ಸ್ಟ್ ಸ್ನೇಹಿತರೆ, ನಿನ್ನೆದೊಂದು ಚಿಕ್ಕ ವಿಡಿಯೋ ಕ್ಲಿಪ್ ಇತ್ತು, ಅದನ್ನು ಕೂಡ ನಾನು ಶೇರ್ ಮಾಡ್ಕೊಂಡು ಬಿಡ್ತೀನಿ. ಇದು ನಿನ್ನೆ ನೈಟ್ ಮೆಹಂದಿ ಹಾಕಿಸ್ಕೊಂಡಿದ್ಲು. ನನ್ನ ಮನೆ ಪಕ್ಕದಲ್ಲಿ ಒಬ್ಬರಿದ್ದಾರೆ, ಅವ್ರ ಜೊತೆ ಹಾಕಿಸ್ಕೊಂಡಿದ್ಲು. ಅದಕ್ಕೆ ಹೈಲೈಟ್ ಮಾಡ್ತಾ ಇದ್ದಾರೆ ಅವ್ರ ಪಾಪ. ಅಂದರೆ ಮೆಹಂದಿಗೆ ಸಕ್ಕರೆ ನೀರನ್ನು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಮೆಹಂದಿ ತುಂಬಾ ಡಾರ್ಕ್ ಆಗಿ ಕಾಣಿಸುತ್ತೆ. ಹಾಗಂತ ಹೇಳಿ ಅವ್ರ ಪಪ್ಪ ಅವಳು ಮೆಹಂದಿ ಹಾಕಿಸ್ಕೊಂಡು ಬರೋಕ್ಕೆ ಹೋದಾಗಲೇ ಒಂದು ಸ್ಪೂನಷ್ಟು ಸಕ್ಕರೆನ ನೀರಲ್ಲಿ ಹಾಕ್ಬಿಟ್ಟು ಕರಗೋದಕ್ಕೆ ಅಂತ ಹೇಳಿಬಿಟ್ಟು ಇಟ್ಟಿದ್ರು. ಬಂದ ತಕ್ಷಣ ಅದು ಮೆಹಂದಿ ಸ್ವಲ್ಪ ಒಣಗಬೇಕು. ಒಣಗಿದ ನಂತರ ಒಂದು ಸರಿ ಸಕ್ಕರೆ ನೀರನ್ನು ನೀಟಾಗಿ ಈ ರೀತಿ ಅಪ್ಲೈ ಮಾಡಿದ್ರೆ ಅದು ತುಂಬಾ ಡಾರ್ಕ್ ಆಗುತ್ತೆ. ನೆಕ್ಸ್ಟು ಸ್ನೇಹಿತರೆ, ಅವಳು ಸ್ಕೂಲಿಗೆ ಹೋಗಿ ಬಂದ್ಲಂದರೆ ಅವ್ರ ಪಪ್ಪ ಕರ್ಕೊಂಡೋಗ್ಬಿಟ್ಟು ಅಲ್ಲೇ 1 ಅವರ್ ಕುತ್ಕೊಂಡು ಕರ್ಕೊಂಡು ಬಂದರು. ಕರ್ಕೊಂಡು ಬಂದು ನೆಕ್ಸ್ಟು ನಾವು ವಾರ ವಾರ ಅವಳಿಗೆ ಬೇವಿನ ಸೊಪ್ಪನ್ನು ಹಚ್ತಾ ಇದ್ವಿ. ಯಾಕೆಂದರೆ ಅವಳಿಗೆ ಸ್ವಲ್ಪ ತಲೆಯಲ್ಲಿ ಹೇನಾಗಿತ್ತು, ಹಾಗಾಗಿ ಬೇವಿನ ಸೊಪ್ಪನ್ನು ಹಚ್ತಾ ಇದ್ವಿ. 2 ವಾರ ಹಚ್ಚಿದ್ದೀವಿ. ಸೊ ಹೇನೇನಿಲ್ಲ, ತುಂಬ ಎಲ್ಲ ಕಂಪ್ಲೀಟಾಗಿ ಹೋಗಿದೆ. ಆದ್ರೂ ಕೂಡ ಇವತ್ತು ಒಂದು ವಾರ ಹಚ್ಚೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಬೇವಿನ ಸೊಪ್ಪನ್ನು ಅರ್ದ್ಬಿಟ್ಟು ಡೈರೆಕ್ಟಾಗಿ ಹಾಗೆ ಅಪ್ಲೈ ಮಾಡ್ತಾಯಿದ್ದೆ. ಬಟ್ ಇವತ್ತು ಅವ್ರ ಪಪ್ಪ ಅದನ್ನು ರೆಡಿ ಮಾಡ್ತಾ ಇದ್ದಾರೆ. ಎಲ್ಲ ಹರ್ಕೊಂಡು ಬಂದು ನೀಟಾಗಿ ವಾಶ್ ಮಾಡಿ ಅದನ್ನು ರುಬ್ಕೊಂಡು, ರುಬ್ಬಿ ನಾನು ಡೈರೆಕ್ಟಾಗಿ ಹಚ್ತಿದ್ನಲ್ವ, ಅವ್ರೇನು ಮಾಡ್ತಿದ್ದೆ ಅಂದರೆ ರುಬ್ಬಿ ಹಚ್ಚೋದು ಬೇಡ, ಅದರದ್ದು ಪುಡಿ ಎಲ್ಲ ಒಂದೊಂದು ಸ್ವಲ್ಪನಾದರೂ ತಲೆಯಲ್ಲಿ ಉಳಿಯುತ್ತೆ, ಹಾಗೆ ಬಚ್ಚಲು ತುಂಬ ಎಲ್ಲ ಆಗ್ಬಿಡುತ್ತೆ. ಹಾಗಾಗಿ ಅದನ್ನು ಒಂದು ಕ್ಲಾತಲ್ಲಿ ಹಾಕ್ಬಿಟ್ಟು ಅದ್ರದ್ದು ನೀಟಾಗಿ ರಸ ಎಲ್ಲ ತೆಗೆದು ರಸ ಹಚ್ಚೋಣ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಆ ಒಂದು ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಇದು ಯಾವ ರೀತಿ ವರ್ಕೌಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಅದನ್ನು ಮನೇಲಿದ್ದರೆ ಅವರೇನೇ ರೆಡಿ ಮಾಡ್ತಾರೆ. ಅಂದರೆ ನನ್ನ ಮಕ್ಕಳೇ ಇರೋದು ಹಾಗಿದ್ದಾರೆ. ಸೊ ಏನೇ ಒಂದು ಕೆಲಸ ಇದ್ದರೂ ಮಕ್ಕಳದು ಅವ್ರ ಪಪ್ಪನೇ ಮಾಡಬೇಕು ಅಂತ ಹೇಳ್ಬಿಟ್ಟು ಜಗಳ ಮಾಡ್ತಿರ್ತಾರೆ. ಹಾಗಾಗಿ ಅವ್ರ ಪಪ್ಪನೇ ಅದನ್ನೆಲ್ಲ ರೆಡಿ ಮಾಡ್ತಿದ್ದಾರೆ. ನಾನು ನನ್ನ ಮಗ ಬರ್ತಾನೆ 11:30 12 ಗಂಟೆಗೆಲ್ಲ, ಮತ್ತು ಅವ್ನು ಸ್ಕೂಲಿಂದ ಬರ್ತಾನೆ. ಸೊ ಅಷ್ಟರಲ್ಲಿ ರೆಡಿ ಮಾಡೋಣ ಅಡುಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ರೈಸು ಮತ್ತು ಸೀಮೆ ಬದನೆಕಾಯಿ ಸಾಂಬಾರು ಮಾಡಿದೆ. ಹಾಗೆ ಉಳಿದು ಸ್ನಾನನೂ ಕೂಡ ಆಯಿತು. ಸ್ವಲ್ಪ ಹೊತ್ತು ಹಚ್ಬಿಟ್ಟು ಅವ್ರ ಪಾಪ ಬಿಸಿಲಲ್ಲಿ ಬಿಟ್ಟು ತಲೆ ಸ್ನಾನ ಎಲ್ಲ ಮಾಡಿಸಿದ್ದಾರೆ. ನೆಕ್ಸ್ಟು ನಾನು ಊಟ ಮಾಡಿಸ್ತಾ ಇದ್ದೀನಿ. ಸೊ ಊಟ ಮಾಡಿಸ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿಸೋಣ ಅಂತ ಬಿಟ್ಟು, ಯಾಕೆಂದರೆ ಸಂಜೆ ತಂಪು ವಾತಾವರಣ ಇರುತ್ತಲ್ವ, ಅವ್ರಿಗೆ ಬೇಗ ನಿದ್ದೆ ಬಂದುಬಿಡುತ್ತೆ. ಹಾಗಾಗಿ ಹೊರಗಡೆ ಬೇರೆ ಇರ್ತೀವಿ, ಡ್ಯಾನ್ಸ್ ಎಲ್ಲ ನೋಡ್ತಿರ್ತೀವಲ್ವ, ಸೊ ನಿದ್ದೆ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಮಲಗಿಸ್ದೆ. ನೆಕ್ಸ್ಟು ನಾನು ಸ್ವಲ್ಪ ಬಿಸಿನೀರನ್ನು ಇಟ್ಕೊಂಡಿದ್ದೀನಿ. ಇದೇನಕ್ಕೆ ಅಂತ ಹೇಳ್ತೀನಿ, ತುಂಬ ಬಿಸಿ ಮಾಡಬಾರ್ದು, ಸ್ವಲ್ಪ ಲೈಟಾಗಿ ಬೆಚ್ಚಗಿದ್ರೆ ಸಾಕಾಗುತ್ತೆ. ಹಾಗೆ ನಾನಿಲ್ಲಿ ಒಂದು ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ, ಅದನ್ನು ಅದ್ಬಿಟ್ಟು ಈ ರೀತಿ ಹಿಂಡ್ಕೊಳ್ಬೇಕಂದ್ರೆ ಫುಲ್ ಡ್ರೈ ಆಗೋ ರೀತಿಯೆಲ್ಲ ಸ್ವಲ್ಪ ತೇವಾಂಶ ಇರಬೇಕು. ಆ ರೀತಿ ಅದ್ಕೊಂಡು ಅದನ್ನು ಈ ರೀತಿ ಮುಖದ ಮೇಲೆ ಹಾಕ್ಕೊಳ್ಬೇಕು ಸ್ನೇಹಿತರೆ. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಮುಖದಲ್ಲಿ ಚಿಕ್ಕ ಚಿಕ್ಕ ರಂಧ್ರಗಳಿದೆ, ಓಪನ್ ಪೋರ್ಸ್ ಅಂತ ನಾವೇನು ಕರಿತೀವಿ, ಸೊ ಅದರಲ್ಲಿರ್ತಕ್ಕಂಥ ಡಸ್ಟ್ ಎಲ್ಲ ಈಸಿಯಾಗಿ ರಿಮೂವ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಹಾಗೆ ಪಿಂಪಲ್ಸ್ ಆಗ್ತಿರುತ್ತಲ್ವ ಪದೇ ಪದೇ, ಸೊ ಅದೂ ಕೂಡ ಕಡಿಮೆ ಆಗುತ್ತೆ. ಪಿಂಪಲ್ಸಿಂದ ಆಗೋವಂಥ ಕಲೆಗಳು ಕೂಡ ಕಡಿಮೆ ಆಗುತ್ತೆ. ನೀವು ಬೇಕಿದ್ರೆ ಸ್ಟೀಮ್ ಕೂಡ ತೊಗೊಳ್ಬೋದು. ಬಟ್ ಸ್ಟೀಮ್ ತೊಗೊಂಡಾಗ ಏನಾಗುತ್ತೆ ಅಂದರೆ ಹೊರಗಡೆ ಹೋಗಬಾರ್ದು. ಸೊ ಅಟ್ಲೀಸ್ಟ್ ಒನ್ ಡೇನಾದರೂ ನಾವು ಮನೇಲಿ ಇರಬೇಕಾಗತ್ತೆ. ನೀವು ಒಂದು ವೇಳೆ ಸ್ಟೀಮ್ ತೊಗೊಳ್ತೀನಿ ಅಂತಂದರೆ ನೀವು ನೈಟ್ ಸ್ಟೀಮ್ ತೊಗೊಳ್ಳಿ, ಚೆನ್ನಾಗಿರುತ್ತೆ. ಬಟ್ ನಾನು ಇವತ್ತು ಸ್ವಲ್ಪ ಹೊರಗಡೆ ಕೆಲಸ ಇರೋದ್ರಿಂದ ನಾನು ಸ್ಟೀಮ್ ಏನು ತೊಗೊಳ್ತಿಲ್ಲ. ನೀವು ಸ್ಟೀಮ್ ತೊಗೊಳ್ತೀನಿ ಅಂತಂದರೆ ಈ ರೀತಿ ನೀರು ಈ ರೀತಿಯೆಲ್ಲ ಚೆನ್ನಾಗಿ ಬಾಯ್ಲ್ ಆಗಬೇಕು. ನೀರು ಚೆನ್ನಾಗಿ ಬಾಯ್ಲ್ ಆಗೋವರೆಗೂ ಕಾಯಿಸ್ಕೊಂಡು ಅದರಲ್ಲಿ ಒಂದು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕ್ಕೊಂಡು ಒಂದು ದಪ್ಪನ ಟವಲು ಅಥವಾ ಒಂದು ಬೆಡ್ಶೀಟ್ನ ಹೊತ್ಕೊಂಡು ಮಿನಿಮಮ್ ಒಂದು 5ರಿಂದ 10 ನಿಮಿಷ ನೀವು ಚೆನ್ನಾಗಿ ಸ್ಟೀಮ್ ತೊಗೊಂಡ್ರೆ ಅದರಿಂದನೂ ಕೂಡ ನಿಮ್ಮ ಮುಖದಲ್ಲಿರ್ತಕ್ಕಂಥ ಓಪನ್ ಪೋರ್ಸ್ ಏನಿದೆ ಸೊ ಅದು ಕೂಡ ಹೋಗುತ್ತೆ. ಹಾಗೆ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸು ಅದು ಕೂಡ ಎಲ್ಲ ಈಸಿಯಾಗಿ ರಿಮೂವ್ ಆಗುತ್ತೆ. ಅಟ್ಲೀಸ್ಟ್ ವೀಕ್ಲಿ ಒನ್ ಟೈಮ್ ಆದರೂ ಈ ಥರ ಮಾಡಿದರೆ ನಮ್ಮ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ನಾನು ಹೇಳಿದ್ನಲ್ವ ಸ್ನೇಹಿತರೆ, ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇವತ್ತು ಸ್ವಲ್ಪ ನಾನು ಹೊರಗಡೆ ಹೋಗೋದಿತ್ತು ಅಂತ ಹೇಳ್ಬಿಟ್ಟು, ಹಾಗೆ ನನಗೆ ಸ್ವಲ್ಪ ಸ್ವಲ್ಪ ಆವಾಗವಾಗ ಪಿಂಪಲ್ಸ್ ಕೂಡ ಆಗ್ತಿರುತ್ತೆ. ಸೊ ನಾನು ಈ ರೀತಿ ಒಂದು ನನ್ನ ರೊಟೀನನ್ನು ಮಾಡ್ತಾನೆ ಇರ್ತೀನಿ. ಸೊ ಇವಾಗ ಒಂದು ಕ್ಲಾತಲ್ಲಿ ಒಂದು 2-3 ಟೈಮ್ ಆ ರೀತಿ ಬಿಸಿ ಬಿಸಿ ಶಾಖನ ಕೊಟ್ಕೊಂಡು ನೆಕ್ಸ್ಟು ಸ್ನೇಹಿತರೆ ಟೊಮೊಟೊ ಹಣ್ಣು ಮತ್ತು ಸಕ್ಕರೆ ತೊಗೊಂಡು ನೀಟಾಗಿ ನಾನು ಸ್ಕ್ರಬ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಕ್ರಬ್ ಮಾಡೋದ್ರಿಂದನೂ ಕೂಡ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ರಿಮೂವ್ ಆಗುತ್ತೆ. ಹಾಗೆ ಸ್ಕಿನ್ನು ಕೂಡ ತುಂಬಾ ಶೈನ್ ಆಗುತ್ತೆ. ಯಾಕೆಂದರೆ ಟೊಮೊಟೊ ಹಣ್ಣು ಹುಳಿ ಅಂಶ ಇರುತ್ತೆ. ಹಾಗೆ ಸಕ್ಕರೆಯಿಂದ ನಾವು ಈ ರೀತಿ ಸ್ಕ್ರಬ್ ಮಾಡೋದ್ರಿಂದ ನಮ್ಮ ಬ್ಲಡ್ ಸರ್ಕಲ್ ಏನಿದೆ ಅದು ತುಂಬ ಚೆನ್ನಾಗಾಗುತ್ತೆ. ಸೊ ಇದು ತುಂಬ ಜನರಿಗೆ ಗೊತ್ತಿರುವಂಥದ್ದೇ. ಸಕ್ಕರೆಯಿಂದ ನಾವು ಸ್ಕ್ರಬ್ ಮಾಡಿದಾಗ ಅದರಿಂದ ಬ್ಲಡ್ ಸರ್ಕಲ್ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ನಾನಿವಾಗ ನನ್ನ ಸ್ಕಿನ್ ಫುಲ್ ಎಲ್ಲ ಕಡೆಗೂ ನೀಟಾಗಿ ಟೊಮೊಟೊ ಹಣ್ಣು ಮತ್ತು ಸಕ್ಕರೆ ತೊಗೊಂಡ್ಬಿಟ್ಟು ಈ ರೀತಿ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಂಡು ಬಿಡ್ತೀನಿ. ಸೊ ಮೂಗಿನ ಮೇಲೆ ಅಂದರೆ ನಿಮಗೆ ಬ್ಲ್ಯಾಕ್ ಹೆಡ್ಸ್, ವೈಟ್ ಹೆಡ್ಸ್ ಎಲ್ಲಿ ಹೆಚ್ಚಾಗಿರುತ್ತೋ ಆ ಒಂದು ಪ್ಲೇಸಲ್ಲಿ ನೀವು ಒಂದೆರಡು ಸೆಕೆಂಡ್ ಹೆಚ್ಚಾಗಿಯೇ ಸ್ಕ್ರಬ್ ಮಾಡ್ತಾ ಬನ್ನಿ. ಸ್ನೇಹಿತರೆ, ಇವಾಗ ನಾನು ಮುಖ ಎಲ್ಲ ವಾಶ್ ಮಾಡ್ಕೊಂಡು ಬಂದೆ. ಸೊ ಆದಷ್ಟು ತಣ್ಣೀರಲ್ಲೇ ಮುಖನ ವಾಶ್ ಮಾಡಿ ನೆಕ್ಸ್ಟ್ ಒಂದು ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ 1 ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ನಿಮ್ಮ ಮನೇಲಿ ಅಕ್ಕಿ ಹಿಟ್ಟಿದ್ರೆ ನೀವು ಅಕ್ಕಿ ಹಿಟ್ಟು ಯೂಸ್ ಮಾಡ್ಬೋದು, ಇಲ್ಲಾಂದರೆ ನೀವು ಹಸಿ ಕಡಲೆ ಹಿಟ್ಟು ಕೂಡ ಯೂಸ್ ಮಾಡ್ಬೋದು. ಅದಕ್ಕೆ ನಾನು ಟೊಮೊಟೊ ಹಣ್ಣಿಂದು ಜ್ಯೂಸನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದ್ರದ್ದು ಮಿಕ್ಸಿ ಆ ಥರದ್ದೇನು ಮಾಡೋದು ಬೇಡ, ಜಸ್ಟ್ ಅದರದ್ದು ಒಳಗಡೆ ಜ್ಯೂಸ್ ಏನೇ ಇರುತ್ತೆ ಸೊ ಅದನ್ನು ನೀಟಾಗಿ ಹಿಂಡ್ಕೊಂಡ್ರೆ ಸಾಕು. ನೆಕ್ಸ್ಟು ಸ್ನೇಹಿತರೆ, ರಾ ಮಿಲ್ಕ್ ಇದ್ದರೆ ರಾ ಮಿಲ್ಕ್ ಹಾಕಿ. ರಾ ಮಿಲ್ಕ್ ಅಂದರೆ ಹಾಲನ್ನು ಬಿಸಿ ಮಾಡದೇ ಇರೋದನ್ನು ನೀವು ಒಂದು ಅರ್ಧ ಸ್ಪೂನ್ ಅಥವಾ 1 ಸ್ಪೂನಷ್ಟು ನೀವು ಯೂಸ್ ಮಾಡ್ಕೊಳ್ಬೋದು. ಬಟ್ ಹಾಲು ಇರಲಿಲ್ಲ, ಅಂದರೆ ಹಾಲಿತ್ತು, ಬಟ್ ಅದನ್ನು ನಾನು ಆಲ್ರೆಡಿ ಬಿಸಿ ಮಾಡಿದ್ದೆ, ಹಾಗಾಗಿ ನಾನು ಹಾಲು ಯೂಸ್ ಮಾಡ್ತಾಯಿಲ್ಲ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀಟಾಗಿ ಫೇಸ್ಗೆಲ್ಲ ನಾನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ ಬ್ರೈಟ್ ಆಗುತ್ತೆ. ಸೊ ಹಾಗಾಗಿ ಅಕ್ಕಿ ಹಿಟ್ಟನ್ನು ಯೂಸ್ ಮಾಡೋದು ಬೆಟರ್ ಅಂತ. ಅಕ್ಕಿ ಹಿಟ್ಟು ಬದಲಾಗಿ ನೀವು ಹಸಿ ಕಡಲೆ ಹಿಟ್ಟನ್ನು ಕೂಡ ಯೂಸ್ ಮಾಡ್ಕೊಳ್ಬೋದು. ಇದನ್ನು ಅಪ್ಲೈ ಮಾಡಿಕೊಂಡು ಒಂದು 20 ಮಿನಿಟ್ಸ್ ಬಿಡಿ. ಆನಂತರ ಸ್ವಲ್ಪ ನೀರಲ್ಲಿ ಕೈಯನ್ನು ಅದ್ಕೊಂಡು ಒಂದು ಸಾರಿ ಅದನ್ನೇ ಸ್ಕ್ರಬ್ ಮಾಡ್ಕೊಳ್ಳಿ. ಸೊ ಅದು ಪ್ಯಾಕು ಆಗುತ್ತೆ, ಹಾಗೆ ಸ್ಕ್ರಬ್ ಕೂಡ ಆಗುತ್ತೆ. ಸೊ ನೀವು ಎರಡು ರೀತಿಯಲ್ಲೂ ನೀವು ಇದನ್ನು ಯೂಸ್ ಮಾಡ್ಬೋದು. ಬಟ್ ನಾನೀಗ ಆಲ್ರೆಡಿ ಟೊಮೊಟೊ ಹಣ್ಣು ಮತ್ತು ಸಕ್ಕರೆಯಿಂದ ನೀಟಾಗಿ ಸ್ಕ್ರಬ್ ಮಾಡ್ಕೊಂಡಲ್ವ, ಸೊ ಅದು ಡ್ರೈ ಆಗೋವರೆಗೂ ಬಿಟ್ಟು ನೆಕ್ಸ್ಟು ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ಬರ್ತೀನಿ. ನಾನು ಕತ್ತು ಮತ್ತು ಕೈಗೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡೆ. ಸ್ನೇಹಿತರೆ, ಇವಾಗ ನಾನು ಸ್ನಾನ ಮಾಡಿಕೊಂಡು ನೆಕ್ಸ್ಟ್ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಬಂದಿದ್ದೀನಿ. ನನ್ನ ಸ್ಕಿನ್ ನೀವು ನೋಡ್ತಾ ಇರ್ಬೋದು. ಸೊ ಚೇಂಜಸ್ ನಿಮಗೆ ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನಾನು ಯಾವುದೇ ಫಿಲ್ಟರ್ ಇಟ್ಟಿಲ್ಲ, ಸೊ ನಿಮಗೆ ನನ್ನ ಸ್ಕಿನ್ ವ್ಯತ್ಯಾಸ ಗೊತ್ತಾಗ್ಬೋದು. ಹಾಗೆ ನಾನೊಂದು ಹೊಸದಾಗಿ ಮಾಯ್ಶ್ಚರೈಸರ್ನ ತೊಗೊಂಡಿದ್ದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಮೊದಲಿಗೆ ನಾನು ನವ್ಯ ಯೂಸ್ ಮಾಡ್ತಾ ಇದ್ದೆ. ಸೊ ಅದು 2 ಬಾಕ್ಸ್ ನಾನು ಯೂಸ್ ಮಾಡಿದೆ. ನೆಕ್ಸ್ಟ್ ಮೆಡಿಕಲ್ ಶಾಪ್ಗೆ ಹೋಗಿ ಕೇಳಿದಾಗ ನವ್ಯ ಇರಲಿಲ್ಲ ಅಂತ ಹೇಳ್ಬಿಟ್ಟು ಪಾಂಡ್ಸ್ ಕೊಟ್ಟರು. ಪಾಂಡ್ಸ್ನು ನಾನು ಒನ್ ಟೈಮ್ ಯೂಸ್ ಮಾಡಿದೆ. ಸೊ ಮತ್ತೆ ನಾನು ರೀಸೆಂಟಾಗಿ ಪಾಂಡ್ಸ್ ಕೂಡ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು ಮತ್ತೆ ಮಾಯ್ಶ್ಚರೈಸರ್ ತರೋಕೆ ಹೋಗಿದೆ. ಸೊ ಮೆಡಿಕಲ್ ಶಾಪಲ್ಲಿ ಸೊ ಸೆಟಾಫಿಲ್ ತೊಗೊಂಡೋಗಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿದರು. ಓಕೆ, ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ನಾನು ಒಂದೇ ರೀತಿ ಮಾಯ್ಶ್ಚರೈಸರ್ನ ಯೂಸ್ ಮಾಡ್ತೀನಿ ಅಥವಾ ಒಂದೇ ರೀತಿ ಕ್ರೀಮ್ನ ಯೂಸ್ ಮಾಡ್ತೀನಿ ಅಂತ ಏನಿಲ್ಲ. ನಾನು ಆ್ಯಕ್ಚುಲಾಗಿ ಯಾವುದೂ ಕ್ರೀಮ್ ಆ ಥರದ್ದೇನು ಯೂಸ್ ಮಾಡಲ್ಲ. ಯೂಸ್ ಮಾಡಿದರೆ ಸನ್ಸ್ಕ್ರೀನ್ ಮತ್ತು ಈ ಥರ ಮಾಯ್ಶ್ಚರೈಸರ್ ಮಾತ್ರ ಯೂಸ್ ಮಾಡ್ತೀನಿ. ಈ ಸಾರಿ ನಾನು ಸೆಟಾಫಿಲ್ ತೊಗೊಂಡು ಬಂದಿದ್ದೀನಿ. ಇದು ಹೇಗೆ ಬರುತ್ತೆ ಅಂತ ನೋಡಬೇಕು. ಇದ್ರ ಹಿಂದೆ ನಾನು ಒಂದು ಮಾಯ್ಶ್ಚರೈಸರ್ನ ಯೂಸ್ ಮಾಡಿದೆ, ಬಟ್ ಅದು ನನಗಷ್ಟು ಚೆನ್ನಾಗಂತ ಅನ್ನಿಸ್ಲಿಲ್ಲ. ಅದು ಬಿಟ್ಟು ನವ್ಯ ಚೆನ್ನಾಗಿ ಬರುತ್ತೆ, ಪಾಂಡ್ಸು ಕೂಡ ಚೆನ್ನಾಗಿ ಬರುತ್ತೆ. ಸೊ ಇವತ್ತು ನಾನು ಸೆಟಾಫಿಲ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ಸೆಟಾಫಿಲ್ ತುಂಬಾ ಸೇಲ್ ಆಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ, ತೊಗೊಂಡೋಗಿ ಅಂತ ಹೇಳಿದರು. ಅಂದರೆ ನಮಗೆ ಮೆಡಿಕಲ್ ಶಾಪ್ನವರು ತುಂಬ ಪರಿಚಯ ಇದ್ದಾರೆ, ಹಾಗಾಗಿ ಅವರೇನೇ ಸಜೆಸ್ಟ್ ಮಾಡಿದರು, ತೊಗೊಂಡೋಗಿ ಸಿಸ್ಟರ್ ತುಂಬ ಚೆನ್ನಾಗಿದೆ, ಯೂಸ್ ಮಾಡಿ ನೋಡಿ, ನಿಮ್ಗೆ ಇಷ್ಟ ಆಗಿಲ್ಲ ಅಂತ ಅಂದರೆ ನೆಕ್ಸ್ಟು ನೀವು ಬೇರೆದೇ ಯೂಸ್ ಮಾಡುವಂತ್ರಿ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ನೋಡೋಣ, ತುಂಬಾ ಹೇಳಿದ್ರಲ್ವಾ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ. ಸ್ಕಿನ್ ನನಗೆ ಇವಾಗ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ನಂದು ಸಿಂಪಲ್ ಮೇಕಪ್ ಸ್ನೇಹಿತರೆ, ಯಾಕೆಂದರೆ ಇವಾಗಿನ ಒಂದು ವೆದರ್ ಆಗಿದೆ, ಚಳಿಗಾಲ ಅಲ್ವಾ. ಸೊ ನಾವು ಸ್ಕಿನ್ನಿಗೆ ಸೋಪು ಅಥವಾ ಯಾವುದಾದ್ರೂ ಕ್ರೀಮು ಪೌಡ್ರ್ ಯೂಸ್ ಮಾಡಿದಾಗ ನಮ್ಮ ಸ್ಕಿನ್ ಬಿರಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಾನು ಏನೂ ಯೂಸ್ ಮಾಡ್ತಾಯಿಲ್ಲ, ಜಸ್ಟ್ ಮಾಯ್ಶ್ಚರೈಸರ್ನ ಅಪ್ಲೈ ಮಾಡಿಕೊಂಡು ನೆಕ್ಸ್ಟ್ ಬಿಂದಿ ಇಟ್ಕೊಂಡೆ. ನನ್ನ ಫೇವ್ರೇಟ್ ಬಂದುಬಿಟ್ಟು ಕಾಜಲ್. ನನಗೆ ಕಾಜಲ್ ಅಂದರೆ ತುಂಬ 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 ಇಷ್ಟ. ಸಮ್ ಟೈಮ್ ನಾನು ಮನೇಲಿ ಇದ್ದಾಗಲೂ ಕೂಡ ಕಾಜಲ್ನ ಅಪ್ಲೈ ಮಾಡ್ತಾ ಇರ್ತೀನಿ. ಸೊ ನಾನು ಕಾಜಲ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಮೀರರಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಕ್ಯಾಮ್ರಾ ಮುಂದೆ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಗೊತ್ತಿಲ್ಲ ನಾನು ಹೇಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ ಅಂತ ಬಿಟ್ಟು ಒಂದು ಸರಿ ಹೋಗ್ಬಿಟ್ಟು ಮಿರರಲ್ಲಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಸೊ ನಂದು ಯಾವಾಗ್ಲೂ ಒಂಥರ ಸಿಂಪಲ್ ಮೇಕಪ್. ಎಲ್ಲೋ ಮದುವೆಗೆ ಹೊರಟಿದ್ದೀನಿ ಅಥವಾ ಯಾವುದಾದ್ರೂ ಒಂದು ಗ್ರ್ಯಾಂಡ್ ಫಂಕ್ಷನ್ಗೆ ಹೊರಟಿದ್ದೀನಿ ಅಂದಾಗ ಮಾತ್ರ ನಾನು ಪ್ರೈಮರ್ ಆ ಥರದ್ದೆಲ್ಲ ಯೂಸ್ ಮಾಡ್ತೀನಿ. ಸೊ ಸಿಂಪಲ್ಲಾಗಿ ಇವತ್ತು ಮೇಕಪ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಪಿಂಕ್ ಮ್ಯಾಜಿಕ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಲಿಪ್ಸ್ಟಿಕ್ ಕೂಡ ಅಷ್ಟೇ ಸ್ನೇಹಿತರೆ, ನನಗೆ ಅದು ಜಾಸ್ತಿ ಇಷ್ಟ ಆಗೋದಿಲ್ಲ. ಸೊ ನನ್ನ ಹತ್ರ ಒಂದು ಎರಡು ಶೇಡ್ ಇದೆ, ಒಂದು ರೆಡ್ಡು, ಇನ್ನೊಂದು ಲೈಟ್ ಪಿಂಕ್ ಶೇಡ್ ಇದೆ. ಬಟ್ ನಾನು ಅದು ಹೆಚ್ಚಾಗಿ ಯೂಸ್ ಮಾಡಲ್ಲ. ಇದು ಬಂದುಬಿಟ್ಟು ಲೈಟ್ ಪಿಂಕು. ಒಂದು ಸಾರಿ ಅಪ್ಲೈ ಮಾಡ್ಕೊಂಡಾಗ ಇದು ನಮ್ಗೆ ಅಷ್ಟು ಕಲರ್ ಗೊತ್ತಾಗಲ್ಲ. ಸೊ ಇದನ್ನು ಇನ್ನೊಂದು ಸಾರಿ ನಾವು ಅಪ್ಲೈ ಮಾಡ್ಕೊಂಡಾಗ ಇದು ಒಂದು ಸ್ವಲ್ಪ ಡಾರ್ಕ್ ಆಗಿ ಟರ್ನ್ ಆಗುತ್ತೆ. ಸೊ ಇದನ್ನು ನಾವು ಎರಡು ಸಾರಿ ಅಪ್ಲೈ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಒಂದು ಸಾರಿ ಅಪ್ಲೈ ಮಾಡ್ಕೊಂಡಿದ್ದೀನಿ, ಹೋಗೋ ಮುನ್ನ ಒಂದು ಸಾರಿ ನಾನು ಅಪ್ಲೈ ಮಾಡ್ಕೊಳ್ತೀನಿ. ಹಾಗೆ ಸೆಟಾಫಿಲ್ ಮಾಯ್ಶ್ಚರೈಸರ್ ನಾನು ಬಾಡಿ ಲೋಷನ್ ಆಗಿ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಕೊಟ್ಟಿದ್ದಾರೆ ಬಾಡಿ ಲೋಷನ್ ಆಗೂ ನಾವು ಕೂಡ ಇದನ್ನು ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದನ್ನೇ ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದನ್ನು ಕೈಗೆ ಹಚ್ಕೊಂಡೆ, ಹಾಗೆ ಸ್ವಲ್ಪ ಹೊತ್ತು ಮೇಕಪ್ ಮಾಡ್ಕೊಂಡಿದ್ದಾನಲ್ವ. ಸೊ ಇವಾಗ ನನ್ನ ಸ್ಕಿನ್ಗೆ ಅಪ್ಲೈ ಮಾಡಿರೋದು ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನನ್ನ ಸ್ಕಿನ್ನನ್ನು ಮುಟ್ಕೊಂಡಾಗ ಸ್ನೇಹಿತರೆ ತುಂಬ ತುಂಬ ತುಂಬಾ ಸಾಫ್ಟ್ ಅಂತ ಅನ್ನಿಸ್ತು. ಸೊ ನನಗೆ ತುಂಬ ಇಷ್ಟ ಆಯಿತು. ಹಾಗಾಗಿ ಅವರು ಹೇಳಿದ್ದಾರೆ ಅಂತ ಅಂದ್ಕೊಳ್ತೀನಿ. ಸೊ ನೋಡೋಣ, ಇನ್ನೂ ಒಂದು ಸ್ವಲ್ಪ ದಿನ ಯೂಸ್ ಮಾಡ್ತೀನಿ. ಇದೇ ಚೆನ್ನಾಗಿತ್ತು ಅಂದರೆ ಇದನ್ನೇ ನಾನು ಕಂಟಿನ್ಯೂ ಮಾಡ್ತೀನಿ. ಹಾಗೆ ಸ್ನೇಹಿತರೆ, ಇವತ್ತಿನ ಡ್ರೆಸ್ ಬಂದುಬಿಟ್ಟು ನನ್ನ ಮಗಳ ಚಾಯ್ಸು. ನಾನು ಬ್ಲ್ಯಾಕ್ ಕಲರ್ ಲಾಂಗ್ ಗೌನ್ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನನ್ನ ಮಗಳು ಇವತ್ತು ಇದನ್ನು ಸೆಲೆಕ್ಟ್ ಮಾಡಿ ಕೊಟ್ಟಿದ್ದಾಳೆ, ಪ್ಯಾಂಟು ಶರ್ಟು ಹಾಕೋಮ್ಮ ಪ್ಲೀಸ್ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಪ್ಯಾಂಟು ಶರ್ಟನ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನನ್ನ ಮಗಳಿಗೆ ರೆಡಿ ಮಾಡಿಬಿಡ್ತೀನಿ. ಅವಳಿಗೂ ಕೂಡ ಅಷ್ಟೇ ಸ್ನೇಹಿತರೆ, ನಾನು ಅತಿ ಹೆಚ್ಚಾಗಿ ಓವರಾಗಿ ಮೇಕಪ್ ಮಾಡೋದಿಲ್ಲ.
ಇವತ್ತೇನೋ ಡ್ಯಾನ್ಸ್ ಇದೆ ಅವಳದು ಅಂತ ಹೇಳ್ಬಿಟ್ಟು ಪ್ರೈಮರು ಆ ಥರದ್ದೆಲ್ಲ ಏನು ಯೂಸ್ ಮಾಡಲ್ಲ. ಮಕ್ಕಳದ್ದು ಸ್ಕಿನ್ ತುಂಬಾ ಸೆನ್ಸಿಟಿವ್ ಆಗಿರುತ್ತೆ. ಸೊ ಮಕ್ಕಳಿಗೆ ನೀವು ಆದಷ್ಟು ಏನು ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ನಾನು ಅವಳದೇ ಒಂದು ಕ್ರೀಮ್ ಇತ್ತಲ್ವ, ಹಿಮಾಲಯ ಬೇಬಿ ಕ್ರೀಮ್ ಇತ್ತಲ್ವ, ಅದನ್ನೇ ನಾನು ಅಪ್ಲೈ ಮಾಡಿಕೊಂಡೆ. ಅದು ಸ್ವಲ್ಪ ಹಸಿ ಹಸಿ ಥರ ಆಗುತ್ತೆ ನನಗೆ ಅಂತಿರ್ತಾಳೆ ಅವಳು ಯಾವಾಗಲೂ ಅದನ್ನ ಹಚ್ಚಿದ ತಕ್ಷಣ. ಅದಕ್ಕೆ ಫಸ್ಟ್ ನಾನು ಅದನ್ನೇ ಅಪ್ಲೈ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ ಅದು ಡ್ರೈ ಆಗಲಿಕ್ಕೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟು ಅವಳದು ಜ್ಯುವೆಲ್ರಿ ಎಲ್ಲ ತೊಗೊಂಡು ಬಂದಿದ್ನಲ್ವ ಸ್ನೇಹಿತರೆ, ಸೊ ಅದನ್ನೆಲ್ಲ ಹಾಕ್ಬಿಟ್ಟು ಅವಳಿಗೆ ರೆಡಿ ಮಾಡ್ಕೊಳ್ತೀನಿ. ಇದೆಲ್ಲ ಜ್ಯುವೆಲ್ರಿನ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದ್ರದ್ದು ಅಮೌಂಟ್ ಯಾವುದನ್ನು ಶೇರ್ ಮಾಡ್ಕೊಂಡಿಲ್ಲ, ಬಟ್ ಜ್ಯುವೆಲ್ರಿ ಏನೆಲ್ಲ ತೊಗೊಂಡು ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಶೇರ್ ಮಾಡಿಕೊಂಡೆ. ಇದು ಚೌಕರ್ಗೆ ಬಂದುಬಿಟ್ಟು 130 rupees ಕೊಟ್ಟಿದ್ದೆ ನಾನು. ಸೊ ಚೌಕರ್ ತುಂಬ ಚೆನ್ನಾಗಿದೆ. ಅದರ ನೆಕ್ಸ್ಟು 70 ರುಪೀಸ್ ಒಂದು ಸೆಟ್ ಬ್ಯಾಂಗಲ್ಸ್ಗೆ 70 ರುಪೀಸು. ಸೊ 2 ಸೆಟ್ ತೊಗೊಂಡು ಬಂದಿದ್ದೆ. ಹಾಗೆ ಒಂದು ಹೇರ್ ಬ್ಯಾಂಡು, ಅದಕ್ಕೂ ಕೂಡ ಅಷ್ಟೇ ಸ್ನೇಹಿತರೆ, ಒಂದು 70 ರುಪೀಸ್ ಆಯಿತು. ಇಷ್ಟನ್ನು ತೊಗೊಂಡು ಬಂದಿದ್ದೆ. ಇಷ್ಟೇ ಅವಳದು, ಜಾಸ್ತಿ ಏನು ಇರಲಿಲ್ಲ. ಸೊ ಮನೆಯಲ್ಲೇ ಇನ್ನು ಕೆಲವೊಂದಿಷ್ಟು ಕ್ಲಿಪ್ಸ್ಗಳದೆಲ್ಲ ಇತ್ತು. ಇಷ್ಟ ಹಾಕ್ಬಿಟ್ಟು ಅವಳಿಗೆ ಸಿಂಪಲ್ಲಾಗಿ ನಾನು ರೆಡಿ ಮಾಡ್ಕೊಂಡು ಬಿಡ್ತೀನಿ. ಫೈನಲಿ ಅವಳನ್ನ ರೆಡಿ ಮಾಡಿದೆ. ಸ್ವಲ್ಪ ಬಿಂದಿ ಹಚ್ಚಬೇಕು, ಹೇರ್ ಸ್ಟೈಲ್ ಯಾಕೋ ಚೆನ್ನಾಗಾಗಿಲ್ಲ ಅಂತ ಹೇಳ್ಬಿಟ್ಟು ಇನ್ನೊಂದು ಸರಿ ನಾನು ಬಾಚ್ಕೊಂಡು ಹೇರ್ ಸ್ಟೈಲ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇಷ್ಟೆಲ್ಲ ಮುಗಿಸ್ಕೊಂಡು ಅವಳನ್ನ ಕರ್ಕೊಂಡು ಸ್ಕೂಲ್ ಹತ್ರ ಬಂದೆ. ಸ್ಕೂಲ್ ಹತ್ರ ಬಂದು ಪ್ರೋಗ್ರಾಮ್ ಕೂಡ ಸ್ಟಾರ್ಟ್ ಆಗಿತ್ತು. Welcome ಭಾಷಣ ಅದೆಲ್ಲ ಆಯಿತು. ಹಾಗೆ ಕೆಲವೊಂದಿಷ್ಟು ಅತಿಥಿಗಳ ಭಾಷಣನೂ ಆಗಿತ್ತು. ನೆಕ್ಸ್ಟು ಪ್ರೈಸ್ ಕೊಡ್ತಾಯಿದ್ರು. ಅಂದರೆ ಸ್ಕೂಲಲ್ಲಿ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಗೇಮ್ಸ್ಗಳನ್ನ ಆಡಿಸಿರ್ತಾರೆ. ಸೊ ಗೇಮ್ಸ್ಗಳಲ್ಲಿ ವಿನ್ ಆದಂಥ ಮಕ್ಕಳಿಗೆ ಪ್ರೈಸ್ ಕೂಡ ಕೊಡ್ತಾರೆ. ಅಂದರೆ ಪ್ಲೇ ಗ್ರೂಪಿಂದ ಹಿಡಿದು ಎಲ್ಲ ಕ್ಲಾಸ್ ಮಕ್ಕಳಿಗೂ ಗೇಮ್ ಆಡಿಸ್ತಾರೆ. ಸಣ್ಣ ಪುಟ್ಟ ಗೇಮ್, ಪಾಸಿಂಗಿಂದ ಬಾಲು, ಆಮೇಲೆ ಲೆಮನ್ ತೊಗೊಂಡ್ಬಿಟ್ಟು ಓಡೋಗೋದು. ಸೊ ಅವ್ರ ಸ್ಕೂಲಲ್ಲಿ ಯಾವ್ಯಾವ ಥರ ಗೇಮ್ಸ್ ಇರುತ್ತೋ ಸೊ ಆ ಥರದ್ದೆಲ್ಲ ಆಡಿಸ್ತಾರೆ. ನನ್ನ ಮಗಳು ಕೂಡ ಭಾಗವಹಿಸಿದ್ಲು, ಹೋದ ವರ್ಷವೂ ಕೂಡ ಭಾಗವಹಿಸಿದ್ಲು. ಸೊ ಹೋದ ವರ್ಷವೂ ಅವಳಿಗೆ ಒಂದು ಪ್ರೈಸ್ ಸಿಕ್ಕಿತ್ತು, ಈ ವರ್ಷವೂ ಕೂಡ ಒಂದು ಪ್ರೈಸ್ ಸಿಕ್ಕಿದೆ. ಸೊ ತುಂಬ ಖುಷಿ ಆಯಿತು. ಮ್ಯಾಮ್ ನಿನ್ನೆನೇ ಮೆಸೇಜ್ ಮಾಡಿದರು, ಪ್ರೈಸ್ ಲಿಸ್ಟ್ ಯಾರ್ಯಾರ್ದಿದೆ ಅವರೆಲ್ಲ ಮಕ್ಕಳನ್ನ ಬೇಗ ಕರ್ಕೊಂಡು ಬಂದು ಸ್ಟೇಜ್ ಹತ್ರ ಬಿಡಿ, ಚಿಕ್ಕ ಮಕ್ಕಳಾಗ್ತಾರೆ ಗೊತ್ತಾಗಲ್ಲ, ನೀವು ಕೂರಿಸ್ಕೊಂಡ್ರಿ ಅಂದರೆ ಆಮೇಲೆ ನಿಮ್ಮನ್ನು ಬಿಟ್ಟು ಬರಲಿಕ್ಕೆ ಅಂತ ಹೇಳ್ಬಿಟ್ಟು ಅಳ್ತಿರ್ತಾರೆ. ಸೊ ಹಾಗಾಗಿ ಮಕ್ಕಳನ್ನ ನೀವು ನಮ್ಮ ಹತ್ರ ಕರ್ಕೊಂಡು ಬಂದು ಬಿಟ್ಬಿಡಿ, ಆಮೇಲೆ ಎಲ್ಲ ಡ್ಯಾನ್ಸ್ ಮುಗಿದ್ಮೇಲೆ ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಪ್ರೈಸ್ ಇವಾಗ ಕೊಟ್ಟಿದ್ದಾರೆ. ನೆಕ್ಸ್ಟು ಅದನ್ನು ಮಂಡೇ ಕೊಡ್ತಾರೆ ನಮಗೆ, ಅದನ್ನು ಮಕ್ಕಳ ಕಡೆ ಕೊಟ್ಟಿರಲ್ಲ. ನೆಕ್ಸ್ಟು ಸ್ನೇಹಿತರೆ, ಇದೊಂದು ಪ್ರೋಗ್ರಾಮ್ ನನಗೆ ತುಂಬ ಇಷ್ಟ ಆಯಿತು. ನನಗೆ ಭರತನಾಟ್ಯ ಅಂದರೆ ತುಂಬ ಇಷ್ಟ. ಇದೊಂದು ಶಿವತಾಂಡವ ನೃತ್ಯ ಇತ್ತು ಸ್ಟಾರ್ಟಿಂಗಲ್ಲೇ, 10th girls ಒಂದು ಶಿವತಾಂಡವ ನೃತ್ಯ ಇತ್ತು. ಇದು ನನಗೆ ತುಂಬ ಇಷ್ಟ ಆಯಿತು. ಸೊ ಹಾಗಾಗಿ ಒಂದು ಚಿಕ್ಕ ವಿಡಿಯೋ ಕ್ಲಿಪ್ಪನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಆಲ್ಮೋಸ್ಟ್ ಅಲ್ಲಿ ಭರತನಾಟ್ಯ ಅಂದರೆ ತುಂಬ ಹೆಣ್ಮಕ್ಳಿಗೆ ಇಷ್ಟ ಆಗುವಂಥ ನೃತ್ಯ ಇದು. ಇದರ ನೆಕ್ಸ್ಟು ಸ್ನೇಹಿತರೆ ಕಾಂತಾರ ಮೂವಿದಿತ್ತು. ಇದನ್ನು ಕೂಡ ನಾನು ಶೇರ್ ಮಾಡಿಕೊಂಡೆ. ಯಾಕೆಂದರೆ ಮಧ್ಯದಲ್ಲಿ ಆ ಒಂದು ದೇವರ ಒಂದು ಪಾತ್ರ ಏನು ಹಾಕ್ಕೊಂಡಿದ್ದಾರೆ, ಸೊ ಆ ಹುಡುಗ ಬಂದ್ಬಿಟ್ಟು ಎಕ್ಸ್ಪ್ರೆಷನ್ ಎಷ್ಟು ಚೆನ್ನಾಗಿ ಕೊಟ್ಟರು ಅಂದರೆ, ರಿಷಬ್ ಶೆಟ್ಟಿ ಯಾವ ರೀತಿ ಎಕ್ಸ್ಪ್ರೆಷನ್ ಕೊಡ್ತಾಯಿದ್ರು, ಸೊ ಆ ರೇಂಜಲ್ಲಿ ಎಕ್ಸ್ಪ್ರೆಷನ್ ಕೊಡ್ತಾಯಿದ್ರು. ಸೊ ಅದನ್ನು ನೋಡ್ತಾ ನೋಡ್ತಾ ಸ್ನೇಹಿತರೆ, ನಿಜ ಹೇಳಬೇಕು ಅಂದರೆ ನನ್ನ ಕೈಯಲ್ಲಿರ್ತಕ್ಕಂಥ ಕೂದಲುಗಳೆಲ್ಲ ಹಾಗೇ ನಿಂತ್ಕೊಳ್ತು. ಸೊ ಅಷ್ಟು ಚೆನ್ನಾಗಿ ಎಕ್ಸ್ಪ್ರೆಷನನ್ನು ಕೊಡ್ತಾಯಿತ್ತು ಆ ಹುಡುಗ. ಅಮೇಝಿಂಗ್ ಅಂತಲೇ ಹೇಳ್ಬೋದು. ಅದು ಎದುರಿಗೆ ನೋಡುವಾಗ ಎಷ್ಟೋ ಜನರಿಗೆ ಆ ಥರ ರೋಮಾಂಚನ ಆಗಿರೋದಕ್ಕೆ ಚಾನ್ಸ್ ಇದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟು ನನ್ನ ಮಗಳದ್ದು ಡ್ಯಾನ್ಸ್ ಇದು. ಇದು ಕೂಡ ಅಷ್ಟೇ, ಕಾಂತಾರ ಮೂವಿಯ ಸಿಂಗಾರ ಸಿರಿಯೇ ಡ್ಯಾನ್ಸಿಗೆ ನನ್ನ ಮಗಳು ಡ್ಯಾನ್ಸ್ ಮಾಡ್ತಿರೋದು. ಪ್ರಾಕ್ಟೀಸ್ ನೀವು ನೋಡಿದ್ರಲ್ವ, ತುಂಬ ಅಂದರೆ ತುಂಬಾ ಪ್ರಾಕ್ಟೀಸ್ ಮಾಡ್ತಿರ್ತಾಳೆ. ಸೊ ಅವಳಿಗೆ ಡ್ಯಾನ್ಸ್ ಅಂದರೆ ಏನೋ ಒಂಥರ ಹುಚ್ಚು.
ಹಾಗೆ ಸ್ನೇಹಿತರೆ, ಸಾಂಗ್ನ ಶೇರ್ ಮಾಡೋ ಹಾಗಿಲ್ಲ. ಯಾಕೆ ಅಂತಂದರೆ ಸಾಂಗ್ನ ನಾವು ಶೇರ್ ಮಾಡಿದ್ರೆ ಕಾಪಿರೈಟ್ ಬರುತ್ತೆ. ಸೊ ಹಾಗಾಗಿ ನಾನು ಸಾಂಗನ್ನು ಶೇರ್ ಮಾಡ್ತಾಯಿಲ್ಲ. ಸೊ ಜಸ್ಟ್ ಚಿಕ್ಕದಾಗಿ ಒಂದು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇದು ಫುಲ್ ಸಾಂಗಿಗೆ ಡ್ಯಾನ್ಸ್ ಮಾಡಿದ್ದು, ಬಟ್ ನಾನು ಚಿಕ್ಕದಾಗಿಯೇ ಶೇರ್ ಮಾಡಿಕೊಂಡೆ. ಮಗಳದ್ದು ಡ್ಯಾನ್ಸ್ ಮುಗಿಸ್ಕೊಂಡು ಅದರ ನೆಕ್ಸ್ಟ್ ಒಂದು 2-3 ಡ್ಯಾನ್ಸ್ ಅವಳು ನೋಡ್ತೀನಿ ಅಂತ ಹೇಳಿಬಿಟ್ಟು ಕುಂದ್ರಿಸ್ಕೊಂಡಿದ್ಲು. ಡ್ಯಾನ್ಸ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಮನೆಯವ್ರು ಬೇರೆ ಊರಿಗೆ ಹೋಗಬೇಕಿತ್ತು, ಹಾಗಾಗಿ ಬಂದು ನೆಕ್ಸ್ಟ್ ಅವಳಿಗೆ ನಿವಾಳಿ ಮಾಡಿಬಿಟ್ಟೆ, ಒಳಗಡೆ ಕರ್ಕೊಳ್ತೀವಿ. ಓಕೆ ಸ್ನೇಹಿತರೆ, ಇವತ್ತಿನ ನನ್ನ ಒಂದು ವ್ಲಾಗ್ನ ಇಲ್ಲಿಗೆ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವಾ ಸ್ನೇಹಿತರೆ, ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ thank you for the watching. Love you all, take care, bye bye.